ಮಲೆನಾಡಿನ ಮುಳುಗಡೆ ಕವಿ ಎಂದೇ ಖ್ಯಾತರಾಗಿದ್ದ ನಾಟಪ್ ಡಿಸೋಜ ಅಲಿಯಾಸ್ ನಾ ಡಿಸೋಜ ಅವರ ಅಂತ್ಯಕ್ರಿಯೆ ಇಂದು ಸಾಗರದಲ್ಲಿ ನಡೆಯಿತು. ಕಳೆದ ಭಾನುವಾರ ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಅನಾರೋಗ್ಯದಿಂದ ನಿಧನರಾಗಿದ್ದ ನಾ ಡಿಸೋಜ ಅವರ ಅಂತ್ಯಕ್ರಿಯೆ ಸಾಗರದ ಸಂತ ಜೋಸೆಫರ ಕ್ಯಾಥೋಲಿಕ್ ಚರ್ಚ್ನಲ್ಲಿ ಸಂಪ್ರದಾಯದಂತೆ ಕುಟುಂಬದವರ ಸಮ್ಮುಖದಲ್ಲಿ ನಡೆಯಿತು. ಸೋಮವಾರ ಮಧ್ಯಾಹ್ನ ಮಂಗಳೂರಿನಿಂದ ಸಾಗರದ ನಾ ಡಿಸೋಜ ಮನೆಗೆ ಅವರ ಪಾರ್ಥಿವ ಶರೀರವನ್ನು ತಂದು ಕುಟುಂಬದವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸಾಗರದ ಬಿಎಚ್ ರಸ್ತೆಯ ಅವರ ಮನೆಯಿಂದ ಮೆರವಣಿಗೆಯ ಮೂಲಕ ಪಾರ್ಥಿವ ಶರೀರವನ್ನು ಗಾಂಧಿ ಮೈದಾನಕ್ಕೆ ತರಲಾಯಿತು. ಇಲ್ಲಿ ತಾಲೂಕು ಆಡಳಿತ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿತು. ಇಲ್ಲಿಯೇ ಸರ್ಕಾರಿ ಗೌರವ ಸಲ್ಲಿಸಲಾಯಿತು. ಪೊಲೀಸರು ಮೂರು ಸುತ್ತು ಕುಶಾಲತೋಪು ಹಾರಿಸಿ ನಾಡಿನ ಹಿರಿಯ ಕವಿಗೆ ಗೌರವ ವಂದನೆ ಸಲ್ಲಿಸಿದರು. ನಂತರ ನಾ ಡಿಸೋಜ ಶರೀರವನ್ನು ಸಾಗರದ ಸಂತ ಜೋಸೆಫರ ಚರ್ಚ್ಗೆ ತರಲಾಯಿತು. ಇಲ್ಲಿ ಕ್ಯಾಥೋಲಿಕ್ ಕ್ರೈಸ್ತ ಸಮುದಾಯದ ಸಂಪ್ರದಾಯದಂತೆ ಅಂತಿಮ ವಿಧಿವಿಧಾನಗಳನ್ನು ಪೂರ್ಣಗೊಳಿಸಲಾಯಿತು. ನಂತರ ಚರ್ಚ್ ಹಿಂಭಾಗದಲ್ಲಿರುವ ಕ್ರೈಸ್ತರ ಸ್ಮಶಾನದಲ್ಲಿಯೇ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಸಾಗರದ ಶಾಸಕರು, ಕರ್ನಾಟಕ ರಾಜ್ಯ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರವರು ಗಾಂಧಿ ಮೈದಾನದಲ್ಲಿದ್ದು ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಟ್ಟರು.
ನಾ ಡಿಸೋಜರ್ ಅಂತ ಹೇಳಿದ್ರೆ ಕೇವಲ ಸಾಹಿತಿಗಳು ಒಂದೇ ಅಲ್ಲ, ಈ ರಾಜ್ಯದ ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಕೆಲವು ಹೋರಾಟದಲ್ಲೂ ಸಹ ಭಾಗಿಯಾದಂತಹ ಮಹಾನ್ ನಾಯಕರವರು. ಪರಿಸರದಲ್ಲಿ ಅಪಾರವಾದಂತಹ ಗೌರವ ಇಟ್ಕೊಂಡಂತ ಒಬ್ಬ ವ್ಯಕ್ತಿಯಾಗಿ ಬಾಲ್ಯದಲ್ಲಿ ಸಹ ನಾನು ಅವ್ರ ಹತ್ತಿರದಿಂದ ನೋಡಿದಾಗ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿ ಜನಮನದಲ್ಲಿದ್ದಂಥವ್ರು. ನಮ್ಮ ಸಾಗರ ಅಂತ ಕ್ಷೇತ್ರದಲ್ಲಿ ಇವತ್ತು ಇಷ್ಟು ಹೆಸರು ತಂದು ಕೊಟ್ಟಿದ್ದಿದ್ರೆ ನಾ ಡಿಸೋಜ ಅಂದ್ರೆ ಸಾಕು, ಇಡೀ ಸಾಗರ ಜನ ನೋಡ್ತಿದ್ರು, ರಾಜ್ಯದ ಜನ ನೋಡ್ತು ಅಂತ ಕೆಲಸ ಮಾಡಿದಂತ ಮಹಾನ್ ವ್ಯಕ್ತಿ ಇವತ್ತಿಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಅವ್ರ ಕುಟುಂಬಕ್ಕೆ ನೆಮ್ಮದಿ ಶಾಂತಿ ತರುವಂತ ಕೆಲಸದಲ್ಲಿ ನಾವೆಲ್ಲರೂ ಅವ್ರ ಜೊತೆಗಿದ್ದು ಅವ್ರ ಕುಟುಂಬಕ್ಕೆ ಜೊತೆಗಿರೋಣ ಅಂತ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಒಳ್ಳೆಯದು.
ಸಾಗರದ ಎಸಿ ಯತೀಶ್ ಸೇರಿದಂತೆ ತಹಶೀಲ್ದಾರ್, ಡಿವೈಎಸ್ಪಿ ಹಾಜರಿದ್ದರು.
ಸಾಗರ ತಾಲೂಕಿಗೆ, ಸಾಗರ ನಗರಕ್ಕೆ, ಕನ್ನಡ ಸಾಹಿತ್ಯ ಲೋಕಕ್ಕೆ ತುಂಬಲಾಗದ ನಷ್ಟ. ನಾವು ನಾಡಿ ನಾ ಡಿಸೋಜ ಅವರನ್ನ ಕಳ್ಕೊಂಡಿದ್ದೇವೆ. ಅವರು ಅವರ ಅಪಾರ ಕೊಡುಗೆ ಏನು ಕನ್ನಡ ಸಾಹಿತ್ಯಕ್ಕೆ, ಕರ್ನಾಟಕಕ್ಕೆ, ಅವರ ಹಲವಾರು ರೀತಿಯಾಗಿ ಒಂದು ಪಿ ಡಬ್ಲ್ಯೂ ಡಿ ಸರ್ಕಾರಿ ನೌಕರರಾಗಿ, ಅದಾದ ನಂತರ ಸಾಹಿತಿಗಳಾಗಿ, ಹೋರಾಟಗಾರರಾಗಿ, ಪರಿಸರವಾದಿಯಾಗಿ ಏನು ಅವರು ಕೊಡುಗೆಯನ್ನ ಕೊಟ್ಟಿದ್ರು, ಅದಕ್ಕೆ ಸರ್ಕಾರ ಇವತ್ತು ಸಕಲ ಪೊಲೀಸ್ ಗೌರವದೊಂದಿಗೆ ಅವರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಲಿಕ್ಕೆ ನಾವು ತಾಲೂಕು ಆಡಳಿತದಿಂದ ಈ ವ್ಯವಸ್ಥೆಯನ್ನ ಮಾಡಿ ಅವರಿಗೆ ಶ್ರದ್ಧಾ ಅವರಿಗೆ ಸೂಕ್ತವಾದ ಒಂದು ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದೇವೆ. ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ತಾವುಗಳೆಲ್ಲ ಬಂದಿದ್ದೀರಿ. ತಾವುಗಳು ಶಾಂತಿಯುತವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನ ಕೋರ್ಬೇಕು ಅಂತ ಕೇಳ್ತಾ ತಾಲೂಕು ಆಡಳಿತದ ವತಿಯಿಂದ ಅವ್ರ ಕುಟುಂಬದ ಜೊತೆ ನಾವೆಲ್ಲ ಸದಾಕಾಲ ನಿಂತಿರ್ತೇವೆ. ಈ ನೋವನ್ನ ಭರಿಸ್ಲಿಕ್ಕೆ, ಅವರಿಗೆ ಶಕ್ತಿಯನ್ನ ತುಂಬಲಿಕ್ಕೆ ನಾವೆಲ್ಲ ಸದಾಕಾಲ ಅವ್ರ ಜೊತೆ ನಿಂತಿರ್ತೇವೆ ಅಂತ ಹೇಳ್ತಾ.
ನಾಡಿನ ಕವಿಗೆ ತಾಲೂಕಿನ ಶಾಲೆಯ ಎಲ್ಲಾ ಮಕ್ಕಳು ಆಗಮಿಸಿ ನುಡಿನಮನ ಸಲ್ಲಿಸಿದರು. ಅಂತಿಮ ವಿಧಿವಿಧಾನದಲ್ಲಿ ನಾ ಡಿಸೋಜ ಅವರ ಪತ್ನಿ, ಇಬ್ಬರು ಗಂಡು ಮಕ್ಕಳು, ಓರ್ವ ಪುತ್ರಿ ಸೇರಿದಂತೆ ಕುಟುಂಬಸ್ಥರು ಹಾಗೂ ಅಪಾರ ಅಭಿಮಾನಿಗಳು, ಸಾಹಿತ್ಯಾಸಕ್ತರು ಭಾಗಿಯಾಗಿದ್ದರು. ಈ ವೇಳೆ ಸಾಗರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ವಿ ಟಿ ಸ್ವಾಮಿ ಮಾತನಾಡಿ ನಾ ಡಿಸೋಜ ಅವರ ಸಾಹಿತ್ಯ ಮತ್ತು ಸಮಾಜಕ್ಕೆ ನೀಡಿದ ಕೊಡುಗೆಯನ್ನ ಸ್ಮರಿಸಿದರು.
ನಾಡಿನ ಹೆಸರಾಂತ ಸಾಹಿತಿ ಆ, ಅಂತಿಮ ಯಾತ್ರೆಯಲ್ಲಿ ತುಂಬಾ ದುಃಖ ಆಗ್ತಾ ಇದೆ. ಅವರನ್ನು ಕಳ್ಕೊಂಡಿರುವಂತ ನಾಡು ಇವತ್ತು ಆ, ಸಾಹಿತ್ಯ ಕ್ಷೇತ್ರದಲ್ಲಿ ನೋವನ್ನು ಅನುಭವಿಸಿರುವಂತ ಈ ಸಂದರ್ಭ. ಅವರಿಗೆ ಈಗಾಗಲೇ ಆ, ಮಾನ್ಯ ಶಾಸಕರಾಗಿರುವಂತಹ ಗೋಪಾಲಕೃಷ್ಣ ಬೇಳೂರವರ ಸೂಚನೆ ಮೇರೆಗೆ ತಾಲೂಕಾಡಳಿತ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ವಿವಿಧ ಕನ್ನಡ ಪರ ಸಂಘಟನೆಗಳು, ಅವರ ಕುಟುಂಬ ಎಲ್ಲರೂ ಸೇರಿ ನಿನ್ನೆಯಿಂದ ಅವರ ಮನೆಯಲ್ಲಿ ಅಂತಿಮ ದರ್ಶನದ ವ್ಯವಸ್ಥೆ, ಈ ದಿನ ಸಾಗರದ ಗಾಂಧಿ ಮೈದಾನದಲ್ಲಿ ಸಾರ್ವಜನಿಕ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಸರ್ಕಾರಿ ಸಕಲ ಗೌರವ ಗೌರವಗಳನ್ನು ನೀಡಿ ಅವರಿಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಇಂತಹ ಅಪರೂಪದ ಸಾಹಿತ್ಯನ ನಾವು ಕಳ್ಕೊಂಡಿರೋದು ಇಡೀ ನಾಡಿನಲ್ಲಿ ಅತ್ಯಂತ ದುಃಖ ತರುವಂತದ್ದು. ಅವರಿಗೆ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಇಂದು ತಾಲೂಕು ಆಡಳಿತದ ವತಿಯಿಂದ ಉತ್ತಮವಾದ ರೀತಿಯಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಡಲಾಗಿತ್ತು. ಈ ಒಂದು ವ್ಯವಸ್ಥೆಗೆ ನಾ ಡಿಸೋಜ ಅವರ ಪುತ್ರರು ಓ- ಓ ಸಂತೋಷವನ್ನು ವ್ಯಕ್ತಪಡಿಸುವುದರ ಜೊತೆಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಿದ್ದಾರೆ.
ನಮ್ಮ ತಂದೆಯವರಿಗೆ ಆ, ಸರ್ಕಾರಿ ಗೌರವದೊಂದಿಗೆ ಇವತ್ತು ಆ, ವಿದಾಯ ಮಾ- ಮಾಡಿದ್ದಕ್ಕೆ ಸರ್ಕಾರ, ಕರ್ನಾಟಕ ಸರ್ಕಾರಕ್ಕೆ, ಶಿವಮೊಗ್ಗ ಜಿ- ಜಿಲ್ಲಾಡಳಿತಕ್ಕೆ, ಆ, ತಾಲೂಕು ಇದಕ್ಕೆ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಮೊನ್ನೆಯಿಂದನೂ ನಮಗೆ ಒಳ್ಳೆ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಮತ್ತೆ ಮಾಧ್ಯಮ ಮಿತ್ರರು ಎಲ್ಲ ಟಿ ವಿ ಮಾಧ್ಯಮಗಳು ಮತ್ತೆ ಪೇಪರ್ನವರು ಎಲ್ಲ ಬಂದಿದ್ರು. ಅವರಿಗೂ ನಮ್ಮ ಕುಟುಂಬದ ಪರವಾಗಿ ವಂದನೆಗಳು. ಮತ್ತೆ ನಮಗೆ ಸಾಗರ ಚರ್ಚ್ ಕಡೆಯಿಂದ ಮತ್ತೆ ಕ್ರೈಸ್ತ ಬಾಂಧವರೆಲ್ಲ ಬಂದು ಎಲ್ಲ ರಾತ್ರಿ ಎಲ್ಲ ಬಂದು ಸಹಾಯ ಮಾಡಿದ್ದಾರೆ. ಅವರಿಗೂ ಆ, ನಮ್ಮ ಕುಟುಂಬದ ಪರವಾಗಿ ಆ, ವಂದನೆಗಳು.
ಈ ಪ್ರದೇಶದಲ್ಲಿ ಸಾಗರದಲ್ಲೇ ಇದ್ದು ಇಡೀ ಕರ್ನಾಟಕ.
ನಿಮಗೆ ತಿಳಿದಿದೆ, ಡಾಕ್ಟರ್ ನಾಡಿಸೋಜಾರವರು ಕನ್ನಡಕ್ಕೆ ನೀಡಿದಂತಹ ಕೊಡುಗೆಯನ್ನೇ ಸಾಗರಕ್ಕೋಸ್ಕರವಾಗಿ, ಸಾಗರದ ಇತಿಹಾಸಕ್ಕೋಸ್ಕರವಾಗಿ.
ಹಿಂಗೆ ಬಂದ್ಬಿಡಪ್ಪ, ಹಿಂಗೆ ಬಾ. ಇವತ್ತೊಂದ್ ದಿವಸ ನಮ್ಗೆ ಶಾರ್ಟ್ ಕೊಡಪ್ಪಿ, ನೀನು ಒಳ್ಳೆ ಹುಡುಗ ಅಂತ ನಿಂದು.
ದೀಪಕ್.
ಸರ್ ಒಂಚೂರು, ಸರ್ ಒಂಚೂರು ಹಿಂಗಡೆ ಬರಪ್ಪ.
ಸಾಗರ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಸನ್ಮಾನ್ಯ ಶಾಸಕರಾಗಿರುವಂತಹ ಗೋಪಾಲಕೃಷ್ಣ ಬೇಳರವರು,
ಇಟ್ವಿ ಅಣ್ಣ.
ಹಾಗೆಯೇ ಸಾಗರ ತಾಲೂಕಿನ ಆಡಳಿತದ ವತಿಯಿಂದ ಮಾನ್ಯ ಉಪ ವಿಭಾಗಾಧಿಕಾರಿಗಳು, ಹಾಗೆಯೇ ತಾಲೂಕ್ ಪಂಚಾಯಿತಿ, ಕಂದಾಯ ಇಲಾಖೆ, ನಗರಸಭೆ,
ಸರ್ ಹಾಗೆ ಸರ್, ಹಾಗೆ ನಿಂತ್ಕೊಳ್ಳಿ, ಹಾಗೆ ನಿಂತ್ಕೊಳ್ಳಿ ಸರ್, ಅವರನ್ನು ಹಾಕಿ ಹಾಗೆ
ಸಂತ ಜೋಸೆಫರ ಕಾರ್ಯದರ್ಶಿಯವರು.
ಹಾಗೆ ಹಾಗೆ. ಕೊಲೆಗದ್ದೆ ಸ್ವಾಮಿಗಳು ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ಬಂಧುಗಳೇ, ಶಾಸಕರಿಗೆ ವಿಚಾರ ತಿಳಿದ ತಕ್ಷಣವೇ ರಾತ್ರಿ ಹನ್ನೆರಡು ಗಂಟೆವರೆಗೂ ನಮ್ಮ ಸಮಾಜದ ಬಂಧು ಬಳಗದವರ ಜೊತೆಗೆ ಸೇರಿ ಅಧಿಕಾರಿಗಳನ್ನ ಕರೆಸಿ ಮಾತುಕತೆ ಮಾಡಿ ರಾತ್ರಿ.
ಮೊದಲು ಡಿಸೋಜ ಅವರಿಗೆ ತೋರಿಸ್ತಾ ಇದ್ರು. ಅದು ಅವರಿಗೆ ಅಂತ ಎಲ್ಲ ಆ ಉದಯೋನ್ಮುಖ ಬರಹಗಾರರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹಿಸುವಂತ ಕೆಲಸವನ್ನ ನಾ ಡಿಸೋಜ ಅವರು ಮಾಡ್ತಾ ಇದ್ರು. ಅದು ಬಹಳ ಮುಖ್ಯ ಆಗತ್ತೆ. ಒಬ್ಬ ಹಿರಿಯ ಸಾಹಿತಿ ಕಿರಿಯರಿಗೆ ಪ್ರೋತ್ಸಾಹವನ್ನ ನೀಡೋದು ಬಹಳ ಮುಖ್ಯ ಸಂಗತಿ ಆಗಿತ್ತೆ. ಆ ಕೆಲಸವನ್ನು ಕೂಡ ನಾ ಡಿಸೋಜ ಅವರು ಮಾಡಿದ್ದಾರೆ. ಈ ದೃಷ್ಟಿನಲ್ಲಿ ಅವರು ಬರೆದಿರ್ತಕ್ಕಂಥ ಬೆನ್ನುಡಿ ಮತ್ತು ಮುನ್ನುಡಿಗಳ ಸಂಗ್ರಹಿಸಿದ್ರೆ ಅದು ಒಂದು ದೊಡ್ಡ ಪುಸ್ತಕ ಆಗ್ಬೋದು, ದಾಖಲೆ ಆಗ್ಬೋದು. ಈ ರೀತಿ ನಮ್ಮ ನಾಡಿಗೆ ಮಹತ್ವದ ಕೊಡುಗೆಯನ್ನ ನಾ ಡಿಸೋಜ ಅವರು ನೀಡಿದ್ದಾರೆ. ಆ ಇಂಥ ಒಂದು ಸಂದರ್ಭದಲ್ಲಿ ಸಾಗರದ ಅವರು ಕೂಡ ಡಿಸೋಜ ಅವರ ಶಿಷ್ಯ ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಪಡ್ತಾರೆ. ಆರ್ ಡಿ ವಿಠಲ್ ಮೂರ್ತಿ ಇರ್ತಾರೆ ನಮ್ ಜೊತೆ, ಸ್ವಲ್ಪ ಹೊತ್ತು ಇರ್ತಾರೆ, ಆಮೇಲೆ ಮಾತಾಡಬೇಕು ಅವರು ವಿಠಲ್ ಮೂರ್ತಿ ಅವರು ಅಂತ ಕೇಳ್ಕೊಳ್ತೀನಿ ನಾನು.
ಅವ್ರ ಕುಟುಂಬದ ಕೆ ಎಲ್ ಭೋಜರಾಜ್ ಅವರು ಆ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಹಾಗೆ ಪತ್ರಕರ್ತರಾದಂತಹ ಸತ್ಯಣ್ಣ ಸತ್ಯನಾರಾಯಣ ಅವರು ಕೂಡ ಬರ್ತಾ ಇದ್ದಾರೆ. ಎಲ್ಲರೂ ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಆ ಸಮಾಜದ ಬೇರೆ ಬೇರೆ ವರ್ಗದವರು, ಒಬ್ಬ ಲೇಖಕ ಆ ಜಾತಿ ಧರ್ಮಗಳ ಎಲ್ಲೆಯನ್ನ ಮೀರಿ ಯಾವ ರೀತಿ ಬೆಳಿಬಹುದು, ಎಲ್ಲರ ಪ್ರೀತಿ ವಿಶ್ವಾಸವನ್ನ ಗಳಿಸಬಹುದು ಅನ್ನೋದಕ್ಕೂ ಕೂಡ ನಾಡಿಸೋದು ಅವರು ನಮ್ಗೆ ಒಬ್ಬ ಮಾದರಿ ವ್ಯಕ್ತಿಯಾಗಿ ಕಾಣ್ತಾರೆ. ಇವತ್ತಿಲ್ಲಿ ಬಂದಿರತಕ್ಕಂಥ ಜನರನ್ನ ನೋಡಿದ್ರೆ ನಮ್ಗೆ ಗೊತ್ತಾಗತ್ತೆ, ಇಲ್ಲಿ ನಾನು ಆ ಜಾತಿಯವನು, ಆ ಧರ್ಮದವನು, ಅಥವಾ ನಾನೊಬ್ಬ ದೊಡ್ಡ ಗಣ್ಯರು ಕೂಡ ಬಂದಿದ್ದಾರೆ. ಕುಂಜಾಲಿ ಕುಟುಂಬದವರು ಕೂಡ ಅಂತಿಮ ದರ್ಶನ ಪಡ್ಕೊಳ್ತಾ ಇದ್ದಾರೆ. ಪತ್ರಕರ್ತ ಜಮೀರ್ ಅವರು ಅವರು ಅಂತಿಮ ದರ್ಶನವನ್ನ ಪಡಿತಾ ಇದ್ದಾರೆ. ಜಮಾತೆ ಇಸ್ಲಾಂ ಹಿಂದ್ ಸಂಘಟನೆಯ ಎಲ್ಲ ಪ್ರಮುಖರು ಕೂಡ ಬಂದಿದ್ದಾರೆ. ಅವರು ಕೂಡ ಅನೇಕ ಕಾರ್ಯಕ್ರಮಗಳಿಗೆ, ಜಮಾತೆ ಇಸ್ಲಾಮಿ ಹಿಂದ್ ಸಂಘಟನೆಯ ಕಾರ್ಯಕ್ರಮಗಳಿಗೆ ನಾಡಿಸೋಜ ಅವರನ್ನ ಮುಖ್ಯ ಅತಿಥಿಯಾಗಿ ಉಪನ್ಯಾಸಕರಾಗಿ ಕರೆಸಿದ್ರು. ಆಗಿದೆ ಅವರ ಒಂದು ಆಬ್ಸೆನ್ಸ್ ಅನ್ನ, ಅವರ ಗೈರು ಹಾಜರಿ ಹಾಜರಾತಿಯನ್ನ ಯಾವ ರೀತಿ ತುಂಬೋದು ಅನ್ನೋದೇ ನಮ್ಗೆಲ್ರಿಗೂ ಕೂಡ ತುಂಬಾ ಕಾಡ್ತಿರುವಂತ ಒಂದು ಸಂಗತಿ.